ರೆಡ್ಡಿ ರಾಜಕೀಯ ದಾಳಕ್ಕೆ sriramulu ಪ್ರತ್ಯಸ್ತ್ರ ಹೂಡಿದ್ದಾರೆ. ಮುಂದಿನ ಸ್ಪರ್ಧೆ ಕೂಡ್ಲಿಗಿ ಮೂಲಕ ಅಂತ ಹೇಳಿ ಕೌಂಟರ್ ಕೊಟ್ಟಿದ್ದಾರೆ. ರಾಮುಲು ಕೂಡ್ಲಿಗಿಯಲ್ಲಿ ಸ್ಪರ್ಧೆ ಮಾಡದಂತೆ ರೆಡ್ಡಿ ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರಂತೆ. ಬಂಗಾರು ಹನುಮಂತು ಮೂಲಕ ರಾಮುಲು ಅವರನ್ನ ಹಣಿಬೇಕು ಎನ್ನುವ, ರಾಜಕೀಯವಾಗಿ ಹಣಿಬೇಕೆನ್ನುವ ಪ್ಲಾನ್ ಇದೆ. ಸೊ ಹೀಗಾಗಿ ಮುಂದಿನ ಸ್ಪರ್ಧೆ ಕೂಡ್ಲಿಗಿ ಫಿಕ್ಸ್ ಅಂತ ಹೇಳಿ ರೆಡ್ಡಿಗೆ ರಾಮುಲು ಕೌಂಟರ್ ಕೊಟ್ಟಿದ್ದಾರೆ. ಗೋಡಾ ಹೇ ಮೈದಾನ್ ಹೇ ಓಡಿಸೋಣ ಅಂತ ಹೇಳಿದ್ದಾರೆ ರಾಮುಲು. ನನ್ನ ನಿರ್ಧಾರ ಯಾವುದೇ ಕಾರಣಕ್ಕೂ ಬದಲಾಗಲ್ಲ, ಯಾರೇ ಅಡ್ಡ ಬಂದರೂ ನನ್ನ ಸ್ಪರ್ಧೆ ಖಚಿತ ಅಂತ ಹೇಳಿದ್ದಾರೆ ರಾಮುಲು.
ನಂದು ಯಾವುದು ಡಿಮ್ಯಾಂಡ್ ಇಲ್ಲ, ನಾನು ಪಾರ್ಟಿಗೆ ನಿಷ್ಠಾವಂತ ಕಾರ್ಯಕರ್ತಪ್ಪ.
ಈ ಕೂಡ್ಲಿಗಿಯಲ್ಲೇ ನೀವು ಮತ್ತೆ ಮುಂದುವರಿತೀರ?
ಅಪ್ಪ ಹಂಗ ಅದು ಗೋಡಾಯಿ ಮೈದಾನ ಚಲ್ತಾ ಇರಾಗ ಹಂಗೇನು ಏ ಯಾರಂದ್ರೆ ಬಿಡ.
ಈಗ ಅವ್ರು ಬೇಡ ಅಂದ್ರೆ ಅಂತ ಬಿಡಲ್ಲ, ಅಲ್ಲ ಬೇಡ ಅಂದ್ರೆ ಅಂತ ಬಿಡಲ್ಲ ಸರ್, ಅವ್ರು ವಿರೋಧ ಮಾಡಿದ್ರು ಅಂತ ಬಿಡಲ್ಲ.
ಏ ರಾಮ್ಲೋರು ಸೋಲ್ ಇವಾಗ ಬಳ್ಳಾರಿ ಗ್ರಾಮಾಂತರದಲ್ಲಿ ಸೋಲ್ತೀನಿ ಅಂತ ಗೊತ್ತಿದ್ದು ನಿಂತೇ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲ ರಾಮ್ಲೋರು ಹಿಂಗ ಸ್ವಂತ ಕ್ಷೇತ್ರದಲ್ಲಿ ನಿಲ್ಲಕ್ಕಾಗಲ್ಲ, ಎಲ್ಲೋ ಹೋಗಿ ಗೆದ್ದು ಬರ್ತಾನೆ ನಿಂತಿತ್ತಲ್ಲ. ಈ ಸರಿ ಬಂದು ಸೋತೋಗಿನಲ್ಲಪ್ಪ, ಇವತ್ತು ನೋವು ಪಡ್ತಾ ಇದಾರೆ. ಅವ ರಾಮ್ಲೋರು ಕೂಡ್ಲಿದಲ್ಲಿ ನಿಲ್ತೀನಿ ಅಂದ್ಮೇಲೆ ಕೂಡ್ಲಿದಲ್ಲೇ ನಿಲ್ಲೋದು, ಗೋಡಾಯಿ ಮೈದಾನೆ.
ಅಂದ್ರೆ ನಿರ್ಧಾರದ ಬದಲಾವಣೆ ಇಲ್ಲ
ಆ ನಿರ್ಧಾರ ಬದಲಾವಣೆ ಇಲ್ಲಪ್ಪ, ಹಂಗೆ ನಿಲ್ಲ ಪಾಪ. ಅಲ್ಲೆಲ್ಲ ಕಾಯ್ತಿದಾರೆ ನನಗೆ ಬಹಳ ಮಂದಿ. ಅಲ್ರಿ ರಾಮ್ಲೋರ್ನ ಯಾವತ್ತು ಕೂಡ್ಲಿ ಜನರು ಬಿಟ್ಟುಕೊಟ್ಟಿಲ್ಲ, ಇವತ್ತು ಯಾಕೆ ಬಿಟ್ಟು ಕೊಡ್ತಾರೆ?
ಆದ್ರೂ ಜಿಲ್ಲೆ ಬಿಟ್ಟು ಹೋದಂಗ ಆಗ್ತದಲ್ಲ.
ಇರ್ಲಿ ಬಿಡ, ನಂದು ಹಳೆ ಜಿಲ್ಲೆ ಅಲ್ಲಪ್ಪ.
ಅದು ಬೇರೆ ಡಿವೈಡ್ ನೀವೇ ಹೇಳಿದ್ರಿ, ಅನಿವಾರ್ಯವಾಗಿ ಡಿವೈಡ್ ಆಗಿಬಿಡ್ತಾವ ಅಂತ ಹೇಳಿ.
ಅಪ್ಪ ಡಿವೈಡ್ ಆಗಿದ್ದೆ ಯಾವಾಗಪ್ಪ? ನಂದು ಪಾರ್ಲಿಮೆಂಟ್ ಕ್ಷೇತ್ರಪ್ಪಣ.
ಹೇಳಿ
ಏ ಹಂಗಲ್ಲಪ್ಪ, ಪಾರ್ಲಿಮೆಂಟ್ ಕ್ಷೇತ್ರ ಲೆಕ್ಕ ಮಾಡಪ್ಪಣ.
ಈಗ ಅದು ನಮ್ಮ ಜಿಲ್ಲೆ ಆಗಕ್ ಸಾಧ್ಯನೇ ಇಲ್ಲ, ಹೊಡೆದ ಹಾಳು ಮಾಡಿ ಹಚ್ಚಿ ಬಿಡ್ತಾರೆ.
ಏ ಏನಿಲ್ಲ
ಬೇಡ, ಚರ್ಚೆ ಬೇಡ ಅದ್ರ ಬಗ್ಗೆ.
ಸೊ ಮುಂದಿನ ಚುನಾವಣೆಗೆ ಆಲ್ರೆಡಿ ನೀವು ರೆಡಿ ಆಗ್ತಾ ಇದ್ದೀರಿ.
ನೀವು ಜಿಲ್ಲೆ ಬಿಟ್ಟು ಹೋದ್ರೆ ಏನ್ ಸಿಗ್ನಲ್ ಕೊಡ್ತೀರಿ ನೀವು?
ಅಪ್ಪ, 3 ವರ್ಷ
ಇಲ್ಲ ಇಲ್ಲ, ಹೇಳಕ್ಕಾಗಲ್ಲ. ಈಗ ನಾಳೆ ಕಾಂಗ್ರೆಸ್ ಏನಾದ್ರು ಸ್ಪ್ಲಿಟ್ ಆದ್ರೆ ಏನಾದ್ರೂ ಆಗ್ಬೋದು.
ಆಯ್ತಲ್ಲ. ನೀನು ಭವಿಷ್ಯ ಹೇಳಿದ ಪ್ರಕಾರ ನಡೀಲಿ, ನೋಡೋಣ ಆಮೇಲೆ, ನೋಡಿ ಆಮೇಲೆ ನೋಡೋಣ. ಹಾ ಆಯ್ತಪ್ಪಣ.
ಸರ್, ಈಗ ಅಂತಿಮವಾಗಿ ನಿಮ್ಮ ನಿಲುವು ಏನ್ ಸರ್ ಈಗ?
ಹಾ ನಾನು ನಿಲ್ಲು ಎಲ್ಲ ಹೇಳಿದಲ್ಲಪ್ಪ, ಮತ್ತೆ ನಿಲ್ಲುವಪ್ಪಣ.
ಅಲ್ಲ ಸರ್, ಈಗ ಒಂದ್ ಕಡೆ ಈಗ ಬೇರೆ ಬೇರೆ ಕಡೆ ಈಗ ಸುದ್ದಿಗಳು ಹಬ್ತಾ ಇದೆ, ಕಾಂಗ್ರೆಸ್ ಹೋಗ್ತಾ ಇದಾರೆ ಅಂತ ಒಬ್ರು ಹೇಳ್ತಾರೆ, ಒಬ್ರು ಅವರುಗಳು ಸರಿ ಇಲ್ಲ ಅಂತ.
ಶಿವಕುಮಾರ್ ಕಾಂಟ್ಯಾಕ್ಟ್ ಮಾಡ್ಯಾರ, ಹಾಗೆ ಎಲ್ಲ ಹೇಳ್ತಾರೆ.
ಈಗ ಜಾರಕಿಹೊಳಿ ಮೂಲಕ ಸಂಪರ್ಕ ಮಾಡ್ತಾ ಇದಾರೆ ಅಂತ.
ಅಪ್ಪ ಎಲ್ಲಾರು ಕೂಡ ಹಿಂಗ ಸ್ವಲ್ಪ ರೆಬಲ್ ಆಗಿ ಮಾತಾಡಿದ್ರೆ ಹಿಂಗ ಸುದ್ದಿಗಳ ಹಬ್ಸೋದು ಸಹಜ ನೋಡಪ್ಪ. ರಾಮ್ಲೋರ್ ಏನೋ ಮಾತಾಡೋ ಅಂತ ತಕ್ಷಣ ಈ ರಾಮ್ಲೋರ್ ಮಾತಾಡೋದೇ ಕಷ್ಟ. ನಾನು ಮಾತಾಡೋದೇ ಕಷ್ಟ. ಮಾತಾಡಿನಂದ್ರೆ ಏನೋ ಒಂದ್ ಕಡೆ ಮನ್ಸಲ್ಲಿ ಇರುತ್ತೆ ಅಂದೇಳಿ.
ಅದೇ ಮಾತಾಡ್ಲಾರ್ದವ್ರೆ ಮಾತಾಡೋರಿಗೆ ಇವೆಲ್ಲ
ಸರ್.
ಹಾ ಅಷ್ಟೇ.
ಆಗಿರೋದು.
ಇಷ್ಟೆಲ್ಲ ಬೆಳವಣಿಗೆ.
ನ್ಯೂಸ್.